Hi friends, welcome to R D S Media Work. ಸ್ಯಾಂಡಲ್ವುಡ್ನಲ್ಲಿ ಮದುವೆ ಪರ್ವ ಒಂದು ಸ್ಟಾರ್ಟ್ ಆಗೋಗಿದೆ. ಮೊನ್ನೆ ಮೊನ್ನೆ ಅಷ್ಟೇ ಅನುಶ್ರೀ ಅವರು ತಮ್ಮ ಮೆಚ್ಚಿನ ಹುಡುಗನ ಜೊತೆಗೆ ಸಪ್ತಪದಿಯನ್ನು ತುಳಿದಿದ್ದಾರೆ. ಆ್ಯಂಕರ್ ಅನುಶ್ರೀ ಅವ್ರ ನಂತರ ಇದೀಗ chikkanna ಅವರು ಕೂಡ ಮದುವೆ ಆಗ್ತಾ ಇದ್ದಾರೆ. ಎಸ್, comedy star chikkanna ಅವರು ಮತ್ತು ಅನುಶ್ರೀ ಅವರು ಒಂದು ರಿಯಾಲಿಟಿ ಶೋ ಮೂಲಕನೇ ಕಿರುತೆರೆಯಲ್ಲಿ ಪರಿಚಯ ಆದಂಥವರು. ಇವರಿಬ್ಬರ ನಡುವೆ ಕೂಡ ಒಳ್ಳೆ ಸಂಬಂಧ ಕೂಡ ಇದೆ. ಇದೀಗ ಅನುಶ್ರೀ ಅವರು ತಾವು ಮೆಚ್ಚಿದಂತಹ ಹುಡುಗನ ಜೊತೆಗೆ ಸಪ್ತಪದಿಯನ್ನು ತುಳಿದಿದ್ದು, ಈಗ ಕಾಮಿಡಿ ಸ್ಟಾರಿಂದ ಹೀರೋ ಆಗಿರುವಂತಹ chikkanna ಅವರು ಕೂಡ ಮದುವೆ ಆಗೋದಕ್ಕೆ ರೆಡಿಯಾಗಿದ್ದಾರೆ. ಕನ್ನಡದ ಖ್ಯಾತ ಹಾಸ್ಯ ನಟ chikkanna ಅವರು ಇದೀಗ ತಮ್ಮ ನಗೆ ಕಡಿಲಿನ ಮೂಲಕನೇ ಎಲ್ಲರನ್ನ ಮನವನ್ನು ಗೆದ್ದಿದ್ದವರು. ತಮ್ಮ ವೈಯಕ್ತಿಕ ಜೀವನದಲ್ಲಿ ಹೊಸ ಅಧ್ಯಾಯವೊಂದನ್ನು ಆರಂಭಿಸಿದ್ದಕ್ಕೆ chikkanna ಅವರು ಸಜ್ಜಾಗಿದ್ದಾರೆ. ಸದ್ದಿಲ್ಲದೆ chikkanna ಅವರ ಮದುವೆ ಕೂಡ ನಿಶ್ಚಯ ಆಗಿದ್ದು, ಶೀಘ್ರದಲ್ಲೇ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಡಲಿದ್ದಾರೆ. ಹುಡುಗಿ ಯಾರು, ಆಕೆಯ ಹಿನ್ನೆಲೆ ಏನು, ಏನು ಮಾಡ್ಕೊಂಡಿದ್ದಾರೆ, chikkanna ಅವರಿಗೆ ಹುಡುಗಿ ಪರಿಚಯ ಆಗಿದ್ದಾದರೂ ಹೇಗೆ, ಇವರಿಬ್ಬರ ಮದುವೆ ನಿಶ್ಚಯ ಆಗಿದ್ದಾದರೂ ಹೇಗೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಇವತ್ತು ಕಂಪ್ಲೀಟ್ ಆಗಿ ಒಂದು ಡೀಟೇಲ್ಸ್ನ ಹೇಳ್ತೀವಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಸ್, ಕನ್ನಡ ಚಿತ್ರರಂಗದಲ್ಲಿ chikkanna ಒಬ್ಬ ಜನಪ್ರಿಯ ಹಾಸ್ಯ ನಟರಾಗಿ ಅಂತಲೇ ಗುರುತಿಸ್ಕೊಂಡಿದ್ದಾರೆ. ವೃತ್ತಿಯಲ್ಲೇ ಇವರು ಫಸ್ಟ್ ಗಾರೆ ಕೆಲಸವನ್ನು ಮಾಡ್ತಾಯಿದ್ರು chikkanna ಅವರು. ಇದಾದ ನಂತರ ಜೀವನದಲ್ಲಿ ಏನಾದರೂ ಸಾಧಿಸಬೇಕು, ತಮ್ಮಲ್ಲಿರುವಂತಹ ಟ್ಯಾಲೆಂಟನ್ನು ಎಲ್ಲರಿಗೂ ಕೂಡ ತೋರಿಸ್ಬೇಕು ಅಂತ ಹೇಳಿ ಇವರು ಹಾಸ್ಯ ನಟರಾಗಿ ಕಾಮಿಡಿ ಕಾಮಿಡಿ ಟೈಮಿಂದಲೇ ಫಸ್ಟ್ ಅವರು ಜೀ ಕನ್ನಡದಿಂದಲೇ ತಮ್ಮ ವೃತ್ತಿಯನ್ನು ಆರಂಭಿಸಿದ್ದು. ಸೊ ಕಾಮಿಡಿ ಕಿಲಾಡಿಗಳು ಅಂತ ಹೇಳಿ ಒಂದು ಪ್ರೋಗ್ರಾಮ್ ಬರ್ತಾಯಿತ್ತು ಜೀ ಕನ್ನಡದಲ್ಲಿ. ಅಲ್ಲಿಂದನೇ ಅಲ್ಲಿಂದನೇ chikkanna ಅವರು ತಮ್ಮ ಟ್ಯಾಲೆಂಟನ್ನು ತೋರಿಸೋದಕ್ಕೆ ಶುರು ಮಾಡಿದರು. ಅಲ್ಲಿಂದ ಇವರ ಜರ್ನಿ ಸ್ಟಾರ್ಟ್ ಆಗಿದ್ದು ಇವತ್ತಿನವರೆಗೂ ಕೂಡ ಅವರು ಹಿಂತಿರುಗಿ ನೋಡೇ ಇಲ್ಲ. ಯಾಕಂದರೆ ಕಾಮಿಡಿ ಮೂಲಕನೇ ಸಾಕಷ್ಟು ಜನ ಜನರ ಮನಸ್ಸಿಗೆ ಹತ್ತಿರ ಆಗಿರುವಂತಹ chikkanna ಅವರು ಸಾಕಷ್ಟು ಜನ ಸೆಲೆಬ್ರಿಟಿಗಳ ಜೊತೆಗೆ ನಟನೆಯನ್ನು ಮಾಡಿದ್ದಾರೆ. ಇದೀಗ ಉಪಾಧ್ಯಕ್ಷ ಅನ್ನುವಂತಹ ಸಿನಿಮಾವನ್ನು ಮಾಡಿ ಆ ಸಿನಿಮಾದ ಮೂಲಕ ಇವರು ಹೀರೋ ಅಂತನ ಗುರ್ತು ಗುರುತಿಸ್ಕೊಂಡಿದ್ದಾರೆ. ಇವರ ಈ ಒಂದು ಹೀರೋಯಿಸಮ್ನ ಕೂಡ ಎಲ್ಲ ಅಭಿಮಾನಿಗಳು ಮೆಚ್ಕೊಂಡಿದ್ದಾರೆ, ಸ್ವಾಗತಿಸಿದ್ದಾರೆ. ಸೊ ಇವರು ಸಿನಿಮಾ ರಂಗಕ್ಕೆ ಎಂಟ್ರಿಯನ್ನು ಕೊಟ್ಟು ಪ್ರೇಕ್ಷಕರ ಮನದಲ್ಲಿ ತಮ್ಮದೇ ಆದಂತಹ ಒಂದು ಛಾಪನ್ನು ಮೂಡಿಸಿದ್ದಾರೆ. ಕಾಮಿಡಿ ಸ್ಟಾರ್ಗಳ ಲಿಸ್ಟ್ನಲ್ಲಿ chikkanna ಅವರು ಕೂಡ ಇದೀಗ ಟಾಪಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಇದೀಗ ಎಲ್ಲರನ್ನೂ ನಕ್ಕು ನಗಿಸ್ತಾ ಇದ್ದಂತಹ chikkanna ಅವರು ಸದ್ದಿಲ್ಲದೆ ಮದುವೆಗೆ ಸಜ್ಜಾಗ್ತಾ ಇದ್ದಾರೆ. ಎಸ್, ಇವರು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಮಹದೇವಪುರ ಗ್ರಾಮದ ಯುವತಿ ಪಾವನ ಅವರನ್ನ ವಿವಾಹ ಆಗ್ತಾ ಇದ್ದಾರೆ chikkanna ಅವರು. ಇತ್ತೀಚೆಗಷ್ಟೇ chikkanna ಅವರು ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಈ ಇಬ್ಬರೂ ಕೂಡ ಜೋಡಿಯಾಗಿ ಕಾಣಿಸ್ಕೊಂಡಿದ್ರು. ಇಬ್ಬರು ಕೂಡ ಕೈ ಕೈ ಹಿಡ್ಕೊಂಡು ಫೋಟೋನ ತೆಗೆಸ್ಕೊಂಡಿದ್ರು. ಇದನ್ನ ನೋಡ್ ನೋಡಿದಂತಹ ಅಭಿಮಾನಿಗಳಲ್ಲಿ ಸಾಕಷ್ಟು ಕುತೂಹಲ ಕೂಡ ಮೂಡಿತ್ತು. ಇವ್ರು ಯಾಕೆ ಈ ರೀತಿಯಾಗಿ ಫೋಟೋನ ತೆಗೆಸ್ಕೊಂಡಿದ್ದಾರೆ, chikkanna ಅವ್ರು ಏನಾದರೂ ಮದುವೆ ಆಗ್ತಿದ್ದಾರಾ ಅಂತ ಕೂಡ ಕ್ಯೂರಿಯಾಸಿಟಿ ಇತ್ತು. ಈಗ ಎಲ್ಲದಕ್ಕೂ ಕೂಡ ಒಂದು ಬ್ರೇಕನ್ನು ಬಿದ್ದಿದ್ದು ಹೌದು, chikkanna ಅವರು ಈ ಪಾವನ ಅವ್ರನ್ನ ತಮ್ಮ ಸಂಗಾತಿಯಾಗಿ ಪಡ್ಕೊಳ್ತಾ ಇದ್ದಾರೆ. ಇವರಿಬ್ಬರು ಕೂಡ ಇಷ್ಟರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಸೊ ಸುಮಾರು ಇಂಟರ್ವ್ಯೂಗಳಲ್ಲಿ chikkanna ಅವ್ರನ್ನ ಕೂಡ ಕೇಳಲಾಗ್ತಾ ಇತ್ತು, chikkanna ಅವರು ಯಾವಾಗ ಮದುವೆ ಆಗ್ತಾರೆ, ಯಾವಾಗ ಬ್ಯಾಚುಲರ್ ಲೈಫಿಗೆ ಗುಡ್ ಬೈ ಹೇಳ್ತಾರೆ ಅಂತೆಲ್ಲ. ಆಗ chikkanna ಅವರು ಒಂದು ನಗೆ ಚಟಾಕಿಯನ್ನು ಹಾರಿಸ್ತಾ ಇದ್ರು, ನಮಗೆಲ್ಲ ಯಾರು ಬೀಳ್ತಾರೆ, ನಮಗೆಲ್ಲ ಯಾರು ಹೆಣ್ಣು ಕೊಡ್ತಾರೆ, ನಾನಂತೂ ಹೀಗೆ ಇದ್ಬಿಡ್ತೀನಿ, ಇಲ್ಲ ಯಾರೋ ನಿಮ್ಮ ಕಡೆಯವ್ರು ಇದ್ರೆ ತೋರಿಸಿ ನಾನು ಅವ್ರನ್ನ ಮದುವೆ ಆಗ್ತೀನಿ ಅಂತ ಹೇಳಿ ಹೀಗೆ ಸಾಕಷ್ಟು ಬಾರಿ ಅವರು ಪಟ ಚಟಾಕಿ ಹಾರಿಸಿದಂತೂ ಹೌದು. ಆದರೆ ಇದೀಗ ಅದಕ್ಕೆಲ್ಲದಕ್ಕೂ ಕೂಡ chikkanna ಅವರು ಒಂದು ಕ್ಲಿಯಾರಿಟಿಯನ್ನು ಕೊಟ್ಟಿದ್ದಾರೆ. ಅಂದರೆ ಇವರು ಪಾವನ ಅವ್ರನ್ನ ಮದುವೆ ಆಗ್ತಾ ಇದ್ದಾರೆ. ಇವರು ಶ್ರೀರಂಗಪಟ್ಟಣ ತಾಲೂಕಿನ ಮಹಾದೇವಪುರ ಗ್ರಾಮದವರು. ಪಾವನ ಅವರು ಕೂಡ ಏನು ಕಮ್ಮಿ ಇಲ್ಲ, ಅವರು ನೋಡೋಕೆ ಸಖತ್ತಾಗೇ ಇದ್ದಾರೆ, ಸಖತ್ ಹೀರೋಯಿನ್ ಲುಕ್ಕಲ್ಲೇ ಇದ್ದಾರೆ ಅವರು. ಇವರು ಮೆಕ್ಯಾನಿಕಲ್ ಇಂಜಿನಿಯರ್ನ ಓದಿದ್ದು, ಇವರು ಸ್ವಂತ ಅವರ ಒಂದು ಸ್ಟಾರ್ಟಪ್ ಕಂಪನಿಯನ್ನು ಮಾಡ್ತಿದ್ದಾರೆ ಅಂತ ಹೇಳಿ ಇವರು ಇನ್ಸ್ಟಾದ ಒಂದು ಬಯೋದಲ್ಲಿ ಬರ್ಕೊಂಡಿದ್ದಾರೆ ಪಾವನ ಅವರು. ಸೊ ಪಾವನ ಅವರು ಯಾರಿಗೇನು ಕಮ್ಮಿ ಇಲ್ಲ, ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿದ್ದಾರೆ. ಇವರಿಬ್ಬರು ಮದುವೆ ಬಂದು ಲವ್ ಮ್ಯಾರೇಜ್ ಅಂತೂ ಅಲ್ವೇ ಅಲ್ಲ, ಇವರಿಬ್ಬರು ಕೂಡ ಪಕ್ಕಾ ಅರೇಂಜ್ ಮ್ಯಾರೇಜ್. ಇವರಿಬ್ಬರ ಮನೆಗಳಲ್ಲೂ ಕೂಡ ಇಬ್ಬರ ಒಂದು ಸಮ್ಮುಖದಲ್ಲಿ, ಅಂದರೆ ಇಬ್ಬರ ಮನೆ ಕುಟುಂಬಸ್ಥರ ಸಮ್ಮುಖದಲ್ಲೇ ಪಾವನ ಅವ್ರನ್ನ chikkanna ಅವರು ಮದುವೆ ಆಗ್ತಾ ಇದ್ದಾರೆ. ಇವರಿಬ್ಬರದ್ದು ಯಾವುದೇ ರೀತಿ ಅಂತಲೂ ಲವ್ ಮ್ಯಾರೇಜ್ ಅಲ್ವೇ ಅಲ್ಲ. ಇನ್ನು chikkanna ಮತ್ತು ಪಾವನ ಅವರ ಮದುವೆ ಕೂಡ ನಿಶ್ಚಯ ಆಗಿದೆ. ಶೀಘ್ರದಲ್ಲೇ, ಅಂದರೆ ಈ ವಾರ ಇಲ್ಲ ಮುಂದಿನ ವಾರದಲ್ಲಿ ನಿಶ್ಚಿತಾರ್ಥ ಕೂಡ ನಡೀತಾ ಇದೆ, ನಡೀ ಅಂತ ಹೇಳಾಕ್ ನಿಶ್ಚಿತಾರ್ಥ ನಡೆಯುತ್ತೆ ಅಂತ ಹೇಳಲಾಗ್ತಿದೆ. ನಿಶ್ಚಿತಾರ್ಥದ ಬಳಿಕ ಮದುವೆ ಡೇಟನ್ನು ಅನೌನ್ಸ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಇನ್ನೂ ಅಧಿಕೃತ ಘೋಷಣೆ ಎಲ್ಲೂ ಮಾಡಿಲ್ಲ. ಆದರೆ ಈ ಜೋಡಿ ಇಬ್ಬರು ಕೂಡ ಈಗ ಒಟ್ಟೊಟ್ಟಿಗೆ ಕಾಣಿಸ್ಕೊಳ್ತಾ ಇದ್ದಾರೆ, ಕೆಲವೊಂದು ಫಂಕ್ಷನ್ಗಳಲ್ಲಿ ಕೈ ಕೈ ಹಿಡ್ಕೊಂಡು ಫೋಟೋನ ತೆಗೆಸ್ಕೊಳ್ತಾ ಇದ್ದಾರೆ. ಸೊ ಈ ಜೋಡಿ ಇಬ್ಬರು ಕೂಡ ಮದುವೆ ಆಗ್ತಿರೋಂಥ ಡೇಟ್ನು ಫಿಕ್ಸ್ ಆಗಿಲ್ಲ, ಆದರೆ ನೋಡಿದವ್ರಿಗೆ ಮಾತ್ರ ಇವರಿಬ್ಬರು ಒಳ್ಳೆ ಜೋಡಿ ಅಂತ ಅನ್ನಿಸ್ತಾ ಇದೆ. ಸೊ ಈಗಾಗಲೇ chikkanna ಮತ್ತು ಪಾವನ ಅವರ ಮನೆಯಲ್ಲಿ, ಇಬ್ಬರ ಮನೆಯಲ್ಲೂ ಕೂಡ ಮಾತುಕತೆ ನಡೆದಿದೆ. ಇಬ್ಬರು ಕೂಡ ಹೂ ಮುಡಿಸುವಂಥ ಶಾಸ್ತ್ರ ಕೂಡ ಆಗಿದೆ. ಇಬ್ಬರು ಮನೆಯಲ್ಲೂ ಕೂಡ ತಾಂಬೂಲ ಬದಲಾಯಿಸುವಂತಹ ಒಂದು ಶಾಸ್ತ್ರ ಕೂಡ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಇಷ್ಟರಲ್ಲೇ ಶೀಘ್ರದಲ್ಲೇ ಈಗ chikkanna ಅವರು ಮನೆಯಲ್ಲಿ ಕೂಡ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ, ಪಾವನ ಅವರ ಮನೆಯಲ್ಲೂ ಕೂಡ ಪ್ರಿಪ್ರೇಷನ್ಗಳು ಆಗ್ತಾ ಇದೆ. ಶೀಘ್ರದಲ್ಲೇ ಒಂದು ನಿಶ್ಚಿತಾರ್ಥದ ಡೇಟನ್ನು ಅನೌನ್ಸ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಇದಾದ ನಂತರ ಮದುವೆ ಡೇಟನ್ನು ಹೇಳ್ತಾರೆ, ಮದುವೆ ಡೇಟ್ ಯಾವಾಗ ಅಂತ ಹೇಳಿ ಅನೌನ್ಸ್ ಮಾಡ್ತಾರೆ, ಮಾಡಲಾಗ್ತಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ಈ ಮೂಲಕ chikkanna ಅವರು ಅವರ ಬ್ಯಾಚುಲರ್ ಲೈಫಿಗೆ ಗುಡ್ ಬಾಯನ್ನು ಹೇಳಿ ಗೃಹಸ್ಥಾಶ್ರಮಕ್ಕೆ ಕಾಲಿಡೋದಕ್ಕೆ ಸಜ್ಜಾಗ್ತಾ ಇದ್ದಾರೆ. ಇನ್ನು chikkanna ಅವ್ರ ಬಗ್ಗೆ ಸಾಕಷ್ಟು ಹೇಳುವಂಥದ್ದೇನಿಲ್ಲ. ಅವರಿಗೆ ಅಧ್ಯಕ್ಷ ಅನ್ನೋ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಹೆಸರನ್ನ ತಂದುಕೊಟ್ಟಿತ್ತು. ನಟ ಶರಣ್ ಅವರ ಜೊತೆಗೆ ಈ ಸಿನಿಮಾದಲ್ಲಿ ಕೂಡ ಮಾಡಿದ್ರು. ಅದಾದ ನಂತರ ಇವರು ಉಪಾಧ್ಯಕ್ಷ ಅನ್ನುವಂತಹ ಸಿನಿಮಾದಲ್ಲೂ ಕೂಡ ಹೀರೋ ಆಗಿ ಮಿಂಚಿದ್ರು. ಅದನ್ನು ಕೂಡ ಅವರ ಅಭಿಮಾನಿಗಳು ಸ್ವಾಗತಿಸಿದ್ರು. ಇಷ್ಟೇ ಅಲ್ಲ, chikkanna ಅವರು ಈಗ ಶಿವರಾಜ್ ಕುಮಾರ್ ಅವ್ರ ಜೊತೆಗೆ, ಯಶ್ ಅವ್ರ ಜೊತೆಗೆ, ದರ್ಶನ್, ಸುದೀಪ್ ರಂತಹ ಸ್ಟಾರ್ ನಟರ ಜೊತೆಗೆ, ಪುನೀತ್ ರಾಜ್ಕುಮಾರ್ ಅವರ ಜೊತೆಗೂ ಕೂಡ ಹಲವಾರು ಚಿತ್ರಗಳಲ್ಲಿ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ದಾರೆ.
ಒಳ್ಳೆ ರೀತಿಯಿಂದನೂ ಕೂಡ ಹೆಸರನ್ನು ಪಡ್ಕೊಂಡಿದ್ದಾರೆ. ಇನ್ನು ಇವರು ಕೂಡ ಮಿಡಲ್ ಕ್ಲಾಸ್ ಅವರಾಗಿದ್ದು, ನಮ್ಮ ಮನೆಗೆ ಬರುವಂಥ ಹುಡುಗಿ ಕೂಡ ಮಿಡಲ್ ಕ್ಲಾಸೇ ಆಗಿರಬೇಕು ಅಂತ ಹೇಳಿ ತಮ್ಮ ಮನೆಯವರು ಇಷ್ಟವನ್ನು ಪಟ್ಟಿದ್ರಂತೆ. ಇದಕ್ಕೋಸ್ಕರನೇ ಈ ಹಳ್ಳಿ ಹುಡುಗಿ ಹಳ್ಳಿ ಹುಡುಗಿಯಾಗಿದ್ದರೂ ಕೂಡ ಆಕೆ ವಿದ್ಯಾವಂತೆ, ಮೆಕ್ಯಾನಿಕಲ್ ಇಂಜಿನಿಯರ್ ಕೂಡ ಓದಿದ್ದಾರೆ, ಹಳ್ಳಿ ಹುಡುಗಿಯಾಗಿದ್ದಾರೆ, ವಿದ್ಯಾವಂತೆ ಆಗಿದ್ದಾರೆ, ಒಳ್ಳೆ ಸಂಪ್ರದಾಯಬದ್ಧ ಹುಡುಗಿಯಾಗಿದ್ದಾರೆ. ಸೊ ಅದಕ್ಕೋಸ್ಕರನೇ ಆ ಪಾವನವನ್ನು ಇವರ ಮನೆಯವರು ತುಂಬ ಸಂತೋಷದಿಂದ ಒಪ್ಕೊಂಡಿದ್ದಾರಂತೆ. ಯಾವುದೇ ರೀತಿಯಿಂದನೂ ಕೂಡ ಲವ್ ಮ್ಯಾರೇಜ್ ಅಲ್ಲ ಇದು, ಇದು ಪಕ್ಕ ಅರೇಂಜ್ ಮ್ಯಾರೇಜ್ ಕೂಡ ಅರೇಂಜ್ ಮ್ಯಾರೇಜ್. ಸೊ ಝೀರೋಯಿಂದ ಕಾಮಿಡಿ ಸ್ಟಾರ್ ಆಗಿ, ಕಾಮಿಡಿ ಸ್ಟಾರಿಂದ ಈಗ ಹೀರೋ ಆಗಿ ಮಿಂಚ್ತಾ ಇದ್ದಾರೆ chikkanna ಅವರು. ವೃತ್ತಿ ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ನೋಡಿದಂತಹ chikkanna ಅವರಿಗೆ ಈಗ ಒಂದು ಹೆಸರಿದೆ, ಒಳ್ಳೆ ನೇಮ್ ಇದೆ, ಫೇಮ್ ಇದೆ, ಎಲ್ಲ ಕೂಡ ಸಿಕ್ಕಿದೆ. ಅದೇ ರೀತಿಯಾಗಿ ಒಳ್ಳೆ ಹುಡುಗಿ ಕೂಡ ಅವರ ಜೀವನಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ. ಅವರ ಅಭಿಮಾನಿಗಳು ಕೂಡ ಇದನ್ನೇ ವಿಶ್ ಮಾಡ್ತಾ ಇದ್ದಾರೆ. chikkanna ಅವರು ಸಾಕಷ್ಟು ಏಳು ಬೀಳುಗಳನ್ನು ನೋಡಿದ್ದಾರೆ, ಸಾಕಷ್ಟು ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ, ಇವತ್ತೊಂದು ತಮ್ಮದೇ ಆದಂತಹ ಹೆಸರನ್ನು ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಅವರ ಪರ್ಸ್ನಲ್ ಲೈಫ್ ಅಂದರೆ ಅವರ ಮದ್ ಮದುವೆ ಒಂದು ಎಲ್ಲರಿಗೂ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ತಾರೆ. ಮದುವೆ ಜೀವನದಲ್ಲೂ ಕೂಡ ಅವರು ಯಶಸ್ವಿಯಾಗಿರಲಿ, ಹ್ಯಾಪಿಯಾಗಿರಲಿ ಅಂತ ಹೇಳಿ ಅವರ ಅಭಿಮಾನಿಗಳು ಕೂಡ ವಿಶ್ ಮಾಡ್ತಾ ಇದ್ದಾರೆ, ಹಾರೈಸ್ತಾ ಇದ್ದಾರೆ. ಸೊ ಇನ್ನೂ ಮದುವೆ ಡೇಟ್ ಆಗಿರ್ಬೋದು, ಮತ್ತು ಈ ಎಂಗೇಜ್ಮೆಂಟ್ ಡೇಟ್ ಆಗಿರ್ಬೋದು, ಇನ್ನೂ ಕೂಡ ಎಲ್ಲೂ ಅನೌನ್ಸ್ ಆಗಿಲ್ಲ. ಅನೌನ್ಸ್ ಆಗದೆ ನಿಮಗೆ ನಿಮ್ಮ ಪ್ರತಿಯೊಂದು ಡೇ ಅಪ್ಡೇಟ್ಸ್ ಕೂಡ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ಏನು ಅನಿಸ್ತಿದೆ ನಿಮಗೆ ಈ ವಿಡಿಯೋ ಬಗ್ಗೆ? ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಮ್ಮ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದನ್ನು ಮಾತ್ರ ಮಿಸ್ ಮಾಡಬೇಡಿ.